ಈ ಬ್ಯಾಂಗ್ಳೂರ್ ಟು ಹುಬ್ಳಿ ಕಡೆ ಹೋಗೋಂಥವ್ರಿಗೆ ಅಥವಾ ಹುಬ್ಳಿಯಿಂದ ಬೆಂಗಳೂರು ಕಡೆ ಹೋಗೋಂಥವ್ರಿಗೆ ಒಂದು ಒಳ್ಳೆ ಹೋಟೆಲ್ ಇದೆ ಅಂತಂದೇಳಿ ನೀವು ಹೇಳಬೇಕಾಗಿಲ್ಲ, ಇಲ್ಲಿ ಅಕ್ಕಪಕ್ಕದ ಇದ್ದಂಥವ್ರಾಗಿರ್ಬೋದು, ಈ ಟೋಲ್ಗಳಲ್ಲಿ ಗಾಡಿಗಳು ನಿಲ್ಲಿಸಿದಾಗ ಎಲ್ಲರೂ ಹೇಳ್ತಾ ಇರ್ತಾರೆ.
ಹಾಂ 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 ಹೌದು ಹೌದು.
ಏನು ವಿಶೇಷ ಸರ್ shiva hotel ಅಂದ್ರೆ ಏನು, ಯಾವಾಗಿಂದ ಶುರುವಾಯಿತು, ಎಷ್ಟು ವರ್ಷದ ಇದು ಹೋಟೆಲ್ಲು?
ಸೊ shiva hotel ಅಂದರೆ ಸುಮಾರು ಒಂದು 18 ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್ ಇದು shiva hotel.
ಹ್ಞೂ
ಅವಾಗ ಒಂದು ಸಣ್ಣ ಪ್ರಮಾಣದಾಗೆ ಒಂದು ಟೀ ಸ್ಟಾಲಿಂದ ಬಂದಿರೋದು ಇದು. ಟೀ ಸ್ಟಾಲಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೇ. ನಾವು ಆ್ಯಕ್ಚುಲಿ ರೈತರು, ರೈತಾಪಿ ಜನ.
ಹ್ಞೂ ಹ್ಞೂ ಹ್ಞೂ
ನಾವು ಏನೋ ಒಂದು ವ್ಯಾಪಾರ ಮಾಡ್ಬೇಕಂತ ಒಂದು ಹಂಬಲ ಇತ್ತು ಅಷ್ಟೇ. ಏನು ಮಾಡ್ಬೇಕಂತ ಗೊತ್ತಿದ್ದಿಲ್ಲ. ಅದೇ ಟೈಪು ನಾವು ನಮ್ಮ ತಂದೆಯವರು ಸಹಿತ ಹೊಲದ ಕೆಲಸ ಎಲ್ಲ ಮಾಡ್ತಾಯಿದ್ದರು. ಅದ್ರ ಪ್ರಕಾರ ನಾವು ಅವ್ರ ಜೊತೆಗೆ ಹೆಲ್ಪ್ ಮಾಡ್ಕೊತ ಇದ್ವಿ. ಮತ್ತು ಭಾಳ ಬಡತನ ಇತ್ತು, ದುಡ್ಡು ಇದ್ದಿಲ್ಲ, ಬಡತನ ಇತ್ತು.
ಹ್ಞೂ
ಮುಂದೆ ಓದ್ಬೇಕು ಅನ್ನೋ ಹಕ್ಕಿದ್ದಿಲ್ಲ. ಹಾಗಾಗಿ ನಾವು 9ನೇ ಕ್ಲಾಸಿಗೆ ಸ್ಕೂಲ್ ಬಿಟ್ಟು ನಮ್ಮ ತಂದೆಯವ್ರ ಜೊತೆಗೆ ಒಂದು ರೈತರ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಜಮೀನು ಮಾಡೋದು, ಅದರಲ್ಲಿ ಭಾಳ ಶ್ರಮ ಪಟ್ವಿ. ಅದರಲ್ಲಿ ಏನು ಉತ್ಪನ್ನ ಬರ್ತಾ ಇದ್ದಿಲ್ಲ. ನಮ್ಮ ತಂದೆಯವರು ನಾವು ಸಹಿತ ಎಲ್ಲರೂ ಕಷ್ಟಪಟ್ಟರು ಸಹಿತ ಬರ್ತಿದ್ದಿಲ್ಲ. ಅದ್ರ ಜೊತೆಗೆ ಹೈನುಗಾರಿಕೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಅಂದರೆ ಅದನ್ನು ಮಾಡಿದೆ. ಅದನ್ನು ಮಾಡಿದರೂ ಸಹಿತ ಅದರಲ್ಲಿ ಸಹಿತ ಭಾಳ ಅಂದರೆ ಭಾಳ ಅವಾಗಿನ ಪರಿಸ್ಥಿತಿ ಒಳಗೆ ಹಾಲಿನ ರೇಟು ಇದ್ದಿಲ್ಲ.
ಹ್ಞೂ
ಹಾಗಾಗಿ ಭಾಳ ಸರಿ ಹೋಗಲಿಲ್ಲ. ನಾವೇನು ಅಂದ್ಕೊಂಡಿದ್ವಲ್ಲ ಅದು ಸರಿ ಹೋಗಲಿಲ್ಲ. ಏನೋ ಒಂದು ಸಣ್ಣದಾಗಿ ವ್ಯಾಪಾರ ಮಾಡ್ಬೇಕಂತ ಅನ್ನಿಸ್ತು. ನಮ್ಮ ಅಜ್ಜಾರು ಹೇಳ್ತಾಯಿದ್ರು, ಒಂದು ಕುಂಟು ಅಂಗಡಿ ಎಂಟೆತ್ತಿನ ಕಮ್ತಕ್ಕೆ ಸಮ ಅಂತ. ಅಂದರೆ ಆ ಎಂಟೆತ್ತಿನ ಕಮ್ತದವ್ರು ಏನು ಮಾಡ್ತಾರೆ, ಒಂದು ಸಣ್ಣ ಅಂಗಡಿಯೊಳಗೆ ಅಷ್ಟು ಲಾಭ ಇರುತ್ತೆ, ವ್ಯಾಪಾರ ಮಾಡ್ತಾರೆ ಅನ್ನೋ ಒಂದು ಇಂಟೆನ್ಷನ್ ಅವ್ರು ಹೇಳಿದ್ದು.
ಹ್ಞೂ
ಅವಾಗ ಯೋಚನೆ ಮಾಡಿದೆ, ಇಲ್ಲ ಒಂದು ಸಣ್ಣದಾಗಿ ಏನಾರ ಒಂದು ಸ್ಟಾರ್ಟ್ ಮಾಡೋಣ ಅಂತ ಒಂದು ಆ ಥರ ಇತ್ತು. ಅದೇ ಟೈಮಲ್ಲೇ ಮೈನ್ ಸ್ಟಾರ್ಟ್ ಇತ್ತು ಇಲ್ಲಿ.
ಹ್ಞೂ
ಮೈನ್ ಒಳ್ಳೆ ಚೆನ್ನಾಗಿ ಸ್ಟಾರ್ಟ್ ಇತ್ತು. ಇಲ್ಲಿ ಒಂದು ಯಾಕೆ ಹೈವೇದಲ್ಲಿ ಒಂದು ಟೀ ಸ್ಟಾಲ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಬಂತು.
ಹ್ಞೂ.
ಒಳ್ಳೆ ಚೆನ್ನಾಗಿ ರನ್ ಆಕಸ್ತು. ಅವಾಗ ಬೆಳಗ್ಗೆ 1 ರೂಪಾಯಿ ಟೀ ಇದ್ದರೆ ರಾತ್ರಿ 2 ರೂಪಾಯಿ ಟೀ ಇತ್ತು.
ಹ್ಞೂ
ಸಾಕಷ್ಟು ಮೈಲ್ಸ್ ಇತ್ತು, ಒಳ್ಳೆ ವ್ಯಾಪಾರ ಇತ್ತು, ಚೆನ್ನಾಗಿ ನಡೀತೈತೆ ಬಿಡಪ್ಪ ಅಂತ ಸ್ವಲ್ಪ ಸಾಲ ಇತ್ತು ನಮ್ಮದು. ಆ ಸಾಲ ತೀರಿಸಿ, ಅಂಗಡಿಗೆ ಸಾಲ ಮಾಡಿದ್ವಿ, ಅದನ್ನು ತೀರಿಸಿ ಚೆನ್ನಾಗಿ 6 ತಿಂಗಳು ಆ ಟೀ ಸ್ಟಾಲಿಂದ ಡೋರ್ ಸಹಿತ ಕೆಳಗೆ ಇಳಿಸಿದ್ದಿಲ್ಲ ನಾವು.
ಹ್ಞೂ
ನೈಟ್ ಒಬ್ಬರು ಡೇ ಒಬ್ಬರು ನೈಟ್ ಕಂಟಿನ್ಯೂ ಮಾಡ್ತಾಯಿದ್ವಿ.
ಕಂಟಿನ್ಯೂ. ಹ್ಞೂ
ಚೆನ್ನಾಗಿ ನಡೆಯಿಸ್ತು. 6 ತಿಂಗಳ ನಂತರ ಒಂದು ಪಕ್ಕದಾಗ ಒಂದು ಅಲ್ಲಿ ಹೋಟ್ಲ್ ಇದ್ದಿಲ್ಲ, ಬರೀ ಟೀ ಸ್ಟಾಲ್ ಅಷ್ಟೇ ಇದ್ದು. ಹೋಟ್ಲ್ ಸ್ಟಾರ್ಟ್ ಆಗಿಬಿಡ್ತು. ಹೋಟ್ಲ್ ಸ್ಟಾರ್ಟ್ ಆಗತ್ಲೆ ಏನಾಯಿತು, ವ್ಯಾಪಾರ ಒಂದು 2-3 ಸಾವಿರ ವ್ಯಾಪಾರ ಇರೋದು ಏಕ್ದಮ್ 200-300 ರೂಪಾಯಿ ಇಳಿದ್ಬಿಡ್ತು.
ಹ್ಞೂ
ಓ, ಇನ್ನೇನು ಮುಗೀತು ಬಿಡಪ್ಪ, ಮತ್ತು ನಾವು ನಮಗೇನು ಹೊಸದು.
ಹ್ಞೂ
ಯಾಕೆಂದರೆ ನಾವು ಹೋಟೆಲ್ ನಾವು ಹೋಗಿದ್ದು ಅಂತಂದರೆ, ನಾವು ರೈತರಿದ್ದಾಗ ಭತ್ತ ಕಟಾವು ಮಾಡಿದಾಗ ನಮ್ಮ ಮನೆಗೆ ಅಕ್ಕಿ ಹಾಕ್ಸ್ಕೊಂಬರಕ್ಕೆ ಹೋಗಿದ್ವಿ.
ಹ್ಞೂ
ಮನೆಗೆ ಅಕ್ಕಿ ಹಾಕ್ಸ್ಕೊಂಬರೋ ಆ ಟೈಮಲ್ಲಿ ನಮಗೆ ಹೋಟ್ಲ್ ನೋಡಿದ್ದು ನಾವು.
ಹ್ಞೂ ಹ್ಞೂ
ಹಿಂದಾದ್ರೂ ಹೋಟ್ಲೇ ನಮ್ಮದು ಇದನ್ನೇ ಇಲ್ಲ, ಯಾವುದೇ ಒಂದು ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ ನಮಗೆ. ಆವಾಗ ನಾವು 6 ತಿಂಗಳಿಗೆ ಒಂದು ಸಲ ಹೋಟ್ಲ್ ನೋಡಿದ್ದು ನಾವು.
ಹ್ಞೂ
ಹಾಗಾಗಿ ನಾವು ಇನ್ನು ಟೀ ಸ್ಟಾಲ್ ಮಾಡಿದ್ವಿ, ಏನೋ ಪ್ರಯತ್ನ ಮಾಡಿ ಇದೇನಪ್ಪ ಹಿಂಗೆ ಫೇಲ್ ಆಗಿಬಿಡ್ತು ಅಂತ ಒಂದು ಇದಕ್ಕೆ ಮತ್ತೆ ಇಲ್ಲ ಹೆಂಗೋ ಇಳಿದು ಬಿಟ್ಟೇವೆ. ಹೋಟ್ಲು ಅವರು ಮಾಡಿದ್ರೆ ನಾವು ಮಾಡೇ ಬಿಡೋಣ ಅನ್ನೋ ಒಂದು ಸರಿ ಇಳಿದು ಬಿಟ್ಟೇವೆ ಬಾವಿ ಒಳಗೆ. ಹೆಂಗಾರ ಮಾಡಿ ಈಜು ಹೊಡೆದು ಪ್ರಯತ್ನ ಮಾಡೋಣ ಅಂತೇಳಿ ಹೋಟ್ಲ್ ಸ್ಟಾರ್ಟ್ ಮಾಡಿದ್ವಿ ಸಣ್ಣದಾಗಿ.
ಹ್ಞೂ
ಕಸ್ಟಮರು ಕೇಳೋಕೆ ಸ್ಟಾರ್ಟ್ ಮಾಡಿದರು, ಇಲ್ಲ ಈಗ ಏನರ ಮಂಡಕ್ಕಿ ಮಿರ್ಚಿ ಇವೇನೋ ಸಿಗ್ತೈತಪ್ಪ, ಟೀ ಚೆನ್ನಾಗಿರ್ತೈತಿ, ಅದ್ರ ಜೊತೆಗೆ ಕೇಳೋಕೆ ಅವರು ಸ್ಟಾರ್ಟ್ ಮಾಡಿದರು. ಹಂಗಾಗಿ ಸ್ಟಾರ್ಟ್ ಮಾಡಿದ್ವಿ, ಒಳ್ಳೆ ರನ್ ಹಾಕಸ್ತು, ಒಳ್ಳೆ ವ್ಯಾಪಾರ ಹಾಕಸ್ತು. ಇದ್ರೊಳಗೆ ಏನೋ ಐತಿ ಇದ್ರೊಳಗೆ. ಅವಾಗೇ ನಾವು ಸ್ವಲ್ಪ ಏನೋ ದುಡ್ಡು ನೋಡಿದ್ದು. ಹೋಟ್ಲ್ ಸ್ಟಾರ್ಟ್ ಮಾಡಿದ್ವಿ, ಚೆನ್ನಾಗಿ ನಡೆಯಕಸ್ತು. ಅವಾಗ ಒಂದು ಸ್ವಲ್ಪ ದುಡ್ಡು ನೋಡಿದ್ದು. ಅದಾದಮೇಲೆ ಇನ್ನು ಡಾಬಾ ಟ್ರೆಂಡ್ ಚೆನ್ನಾಗಿತ್ತು ಅವಾಗ.
ಹ್ಞೂ
ತಂದೂರಿ ರೋಟಿ, ದಾಲ್ ಫ್ರೈ ಇವೆಲ್ಲ ಡಾಬಾ ಟ್ರೆಂಡ್ ಇತ್ತು. ಯಾಕೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಸ್ಟಾರ್ಟ್ ಮಾಡೋಂಥ ಪ್ಲಾನ್ ಮಾಡಿದ್ವಿ. ಆವಾಗ ನಮ್ಮ ಕೆಲವೊಬ್ಬರು ರೋಟಿ ಭಟ್ರು ಅವರೆಲ್ಲ ಶೆಫ್ಗಳೆಲ್ಲ ಪರಿಚಯ ಇದ್ದರು. ಅವರೆಲ್ಲ ಮಾಡೋಣ, ಅಲ್ಲಿ ನಿಮ್ಮದೇ ಜಾಗ ಐತಿ, ನಿಮ್ಮ ಅಣ್ಣಾರ್ದು ನಿಮ್ಮ ಅಜ್ಜಾರ್ದು ಏನೋ ಜಾಗ ಐತಂತಲ್ಲ, ಅಲ್ಲೇ ಮಾಡಿಬಿಡೋಣ ಅಂತ ಅವರು ಹುರುಪು ತುಂಬಿದ್ರು ಅವರು.
ಇದೇ ಜಾಗ. ಓಕೆ. ಹ್ಞೂ
ಹಾಗಾಗಿ ಆವಾಗ ಡಾಬಾ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡೋದ್ರಿಂದ ಭಟ್ರು ಒಂದು ದಿವಸ ಇರೋರು, ಒಂದು ದಿವಸ ಇರ್ತಿದ್ದಿಲ್ಲ. ಅವ್ರು ಬಂದಾಗ ಸ್ಟಾರ್ಟ್ ಮಾಡೋದು, ಬರಲಿಲ್ಲ ಬಂದ್ ಮಾಡೋದು. ಇದೇನಪ್ಪ ಏನೋ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಇದೇನೋ ಒಂದು ಡಾಬಾ ಮಾಡೋಣ ಅಂತ ಮಾಡಿದ್ವಿ, ಇದು ಯಾಕೆ ಸಮಸ್ಯೆ ಆತಲ್ಲ, ಹಿಂಗಾಗ್ಬಿಡ್ತು ಅಂತ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅವ್ರು ಭಟ್ರು ಬಂದಾಗ ಸ್ಟಾರ್ಟ್ ಮಾಡೋದು, ಇಲ್ಲಾಂದ್ರೆ ಬಂದ್ ಮಾಡೋದು.
ಹ್ಞೂ ಹ್ಞೂ
ಒಂದಿವ್ಸ ಸ್ಟಾರ್ಟು, ಒಂದಿವ್ಸ ಬಂದು, ಹಿಂಗಾಗ್ಬಿಡ್ತು. ರಾಂಗ್ ಡಿಸಿಷನ್ ತಗೊಂಡೇನೋ ನಾನು, ಏನೋ ಸುಮ್ಮನೆ ಇದ್ದರೆ ಚೆನ್ನಾಗಿತ್ತೇನೋ ಅಂತ ಅನ್ಸೋದು ಅವಾಗ. ಆಮೇಲೆ ನನ್ನೊಳಗೆ ನಾ ಯೋಚನೆ ಮಾಡಿ, ಇಲ್ಲ ನಾನು ಏನಾರ ಮಾಡಿ ಕೆಲಸ ಕಲಿಬೇಕು, ಕಲ್ತ ಮೇಲೆ ನಮ್ಮದು ಹೋಟೆಲ್ ಚೆನ್ನಾಗಿ ನಡೀತೈತಿ ಅಂದರೆ ನನಗೆ ಗೊತ್ತಿದ್ದರೆ ಅವ್ರಿಗೆ ಏನಾರ ಮಾಡಿ ಮ್ಯಾನೇಜ್ ಮಾಡ್ಬೋದು.
ಹ್ಞೂ
ಹಾಗಾಗಿ ನಾನು ಕೆಲಸ ಕಲಿತೆ. ನಾ ಕೆಲಸ ಕಲ್ತ ಮೇಲೆ ಅದು ಅವ್ರು ಭಟ್ರೆಲ್ಲ ಕರೆಕ್ಟಾಗಿ ಬರೋಕೆ ಸ್ಟಾರ್ಟ್ ಆದರು.
ಹ್ಞೂ
ಇಲ್ಲದ್ರು ಇವರೇ ಮಾಡ್ತಾರನ್ಪ ಒಂದು ಅವ್ರಿಗೆ ಇದು ಬಂತು, ಬರೋಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಚೆನ್ನಾಗಿ ನಡೆಯಕಸ್ತು ವ್ಯಾಪಾರ, ಚೆನ್ನಾಗಿ ನಡೆಯಕಸ್ತು.
ಹ್ಞೂ
ಆವಾಗ ಒಳ್ಳೆಯ ಕಸ್ಟಮರು ಬರಾಕತ್ತಿದ್ರು, ವ್ಯಾಪಾರನೂ ಚೆನ್ನಾಗಿ ನಡೆಯಕಸ್ತು. ಇನ್ನೇನು ಆಮೇಲೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರಾಕತ್ತಿದ್ರು.
ಹ್ಞೂ
ಒಂದು ದೊಡ್ಡ ಫಿಲ್ಮ್ ಆಲ್ಮೋಸ್ಟ್ ಆಲ್ ಹುಬ್ಳಿ ಬೆಂಗಳೂರು ಅಡ್ಡಾಡೋರು ಫಿಲ್ಮ್ ಆ್ಯಕ್ಟ್ರೆಸ್ಸು, ರಾಜಕಾರಣಿಗಳು ಅವರೆಲ್ಲ ಬರೋಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ
ಇವ್ರಿಗೆ ಏನೋ ಒಂದು ಇಷ್ಟು ವೇಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ ಹ್ಞೂ
ಇವ್ರನ್ನ ವೇಟಿಂಗ್ ಮಾಡ್ದಂಗೆ ಆಕತ್ತಲ್ಲಪ್ಪ, ಇವ್ರಿಗೊಂದು ಏನೋ ಒಳ್ಳೆಯ ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಆವಾಗೇ ನಾವು ಶಿವ ಹೋಟೆಲಿಂದು ಪ್ಲಾನ್ ಮಾಡಿದ್ವಿ.
ಹೋಟೆಲ್ ಎಷ್ಟು ವರ್ಷ ಮಾಡಿದ್ರಿ, ಡಾಬಾ ಎಷ್ಟು ವರ್ಷ, ಈಗ ಈ ರೆಸಿಡೆನ್ಸಿಯಲ್ ಎಷ್ಟು ವರ್ಷ?
ಸರ್, ನಾವು ಟೀ ಸ್ಟಾಲ್ 1 ವರ್ಷ ಮಾಡಿದ್ವಿ, 2 ವರ್ಷ ಸಣ್ಣದಾಗಿ ಹೋಟೆಲ್ ಮಾಡಿದ್ವಿ, 10 ವರ್ಷ ಡಾಬಾ ಮಾಡಿದ್ವಿ, 5 ವರ್ಷ ಈಗ ರೆಸ್ಟೋರೆಂಟ್ ನಡೆಸ್ತಾ ಇದ್ದೀವಿ ಈಗ.
ಹ್ಞೂ ಹ್ಞೂ ಈಗ ಪ್ರೆಸೆಂಟ್ ಇರೋದು. ಹ್ಞೂ ಇಲ್ಲಿ ಬೇರೆ ಬೇರೆ ರಾಜಕಾರಣಿಗಳು ಅವರೆಲ್ಲ ಬಂದು ಊಟ ಮಾಡಿ ಹೋಗಿದ್ದಾರೆ, ನೋಡಿದ್ದಾರೆ, ತುಂಬ ಇಷ್ಟಪಟ್ಟಿದ್ದಾರೆ.
ಹೌದು ಹೌದು
ಯಾರೆಲ್ಲ ಬಂದಿದ್ರು ಸರ್? ಅಂದರೆ ಈ ಬೊಮ್ಮಾಯಿಯವ್ರು ಬಂದಿದ್ರು ಅಂತ ಕೇಳ್ಪಟ್ವಿ ನಾವು, ರೇಣುಕಾಚಾರ್ಯ ಅವರು ಈ ಥರ ಬಂದಿದ್ದವರು.
ಹೌದು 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 ಹೌದು, ಅನೇಕ ಜನ ಬಂದಿದ್ದಾರೆ ಸರ್. ಈಗ ಸ್ಟಾರ್ಟಿಂಗು ಬೊಮ್ಮಾಯಿ ಸರ್ ಬಂದಿದ್ದರು, ಆವಾಗ ಮಿನಿಸ್ಟ್ರ್ ಇದ್ದರು, ಅವಾಗ ಬಂದಿದ್ದರು.
ಹ್ಞೂ
ರೇಣುಕಾಚಾರ್ಯ ಅವರು ಬಂದಿದ್ದರು, ಹಳೆ ಹೋಟ್ಲಿಗೆ ಬಂದಿದ್ದರು.
ಇಲ್ಲಿ ಶಾಸಕರೆಲ್ಲ ಬಂದು.
ಹೌದು, ಇಲ್ಲಿ ಲೋಕಲ್ ಶಾಸಕರು ನಮ್ಮ ಅರುಣ್ ಕುಮಾರ್ ಪೂಜಾರರು, ಆಮೇಲೆ ಹಿಂದೆ ಕೋಳಿವಾಡರು, ಆಮೇಲೆ ಇವರು ಯಡಿಯೂರಪ್ಪ ಸರು ಬಂದಿದ್ದರು.
ಹ್ಞೂ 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 ಹ್ಞೂ
ಬಂದು ಊಟ ಮಾಡಿ ಭಾಳ ಖುಷಿಪಟ್ಟಿದ್ದರು.
ಏನು ಸರ್, ಒಂದು ಅಂದರೆ ಇಲ್ಲಿ ಬಂದವರೆಲ್ಲ ಊಟ ಮಾಡಿ ಅಷ್ಟು ಖುಷಿ ಪಡ್ತಾರೆ ಇದು ಅನ್ನೋದಕ್ಕೆ, ಇಲ್ಲಿ ನೀವು ಯಾವುದೇ ಕೆಮಿಕಲ್ಸನ್ನ ಫುಡ್ಗಳನ್ನ ಯೂಸ್ ಮಾಡದೆ, ಕೆಮಿಕಲ್ ಮಿಶ್ರಿತ ಇರತಕ್ಕಂಥದ್ದು ಏನು ಯೂಸ್ ಮಾಡದೆ, ನಾರ್ಮಲ್ ಆಗಿ ನೈಸರ್ಗಿಕವಾಗಿ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಏನಿಲ್ಲ. ನೈಸರ್ಗಿಕ ಅಂದರೆ ಏನೇನು ಪ್ರಮುಖವಾಗಿ ಉಪಯೋಗಿಸ್ತಾ ಇದ್ದೀರಿ?
ಸರ್, ನೈಸರ್ಗಿಕ ಮೇನು ಈಗ ಎಲ್ಲ ಗಮನಕ್ಕೆ ಬಂದಿರೋದು ಎಣ್ಣೆಯಿಂದ ಆರೋಗ್ಯ ಕೆಡ್ತೈತೆ, ಎಣ್ಣೆಯಿಂದನೇ ಎಲ್ಲ ಸಮಸ್ಯೆಗಳು ಬರ್ತಾ ಇದಾವೆ ಅಂತ ಜನಗಳು ಈಗೆಲ್ಲ ರಿಸರ್ಚ್ ಮಾಡಿದರು, ಮತ್ತೊಂದು ಮಾಡಿದರು, ಎಲ್ಲರೂ ಹೇಳ್ತಾ ಇರೋದು ಎಣ್ಣೆಯಿಂದನೇ ಸಮಸ್ಯೆ ಬರ್ತಾಯಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಮೊದಲನೇದು ಎಣ್ಣೆ ಬದಲು ಮಾಡಬೇಕು ಅಂತ ನನ್ನ ಒಂದು ನಿರ್ಧಾರ ತಗೊಂಡೆ.
ಹ್ಞೂ
ಒಂದು ರಿಫೈನ್ಡ್ ಆಯಿಲ್ ಬಂದ್ ಮಾಡಿ ನಾರ್ಮಲ್ ಗಾಣದ ಎಣ್ಣೆ ಬಳಸ್ಬೇಕು ಅಂತ ಮೊದಲನೇ ಸ್ಟೇಜ್ ನಾನು ಅದನ್ನು ಯೋಚನೆ ಮಾಡಿದೆ.
ಹ್ಞೂ
ನನಗೆ ಗೊತ್ತಾತದ ಅದರ ಒಳಗೆ ಒಳ್ಳೆಯದಲ್ಲ ಅದು ಅಂತ ಗೊತ್ತಾಯ್ತು. ಅದನ್ನು ಬದಲಿ ಮಾಡ್ಬೇಕಂತ ಅದನ್ನು ಟ್ರೈ ಮಾಡಿದೆ.
ಹ್ಞೂ
3 ತಿಂಗಳು 6 ತಿಂಗಳು ಟ್ರೈ ಮಾಡಿದೆ.
ಹ್ಞೂ
ಮನೇಲಿ ಟ್ರೈ ಮಾಡಿದ್ವಿ.
ಹ್ಞೂ
ಅದರೊಳಗೆ ಗುಡ್ ಆ್ಯಂಡ್ ಬ್ಯಾಡ್ ಬಂತು, ಅಂದರೆ ಸಮಸ್ಯೆಗಳು ಬಂತು, ಸ್ಮೆಲ್ ಬರೋದು, ವಾಸನೆ ಬರೋದು, ಅವೆಲ್ಲ ಐಟಮ್ಗಳು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಅದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಅದನ್ನು ಸ್ವಲ್ಪ ದಿವಸ ಆದಮೇಲೆ ಅದನ್ನು ಸರಿ ಮಾಡ್ಕೊಂಡ್ವಿ.
ಹ್ಞೂ
ನೆಕ್ಸ್ಟು ಸಕ್ಕರೆ ಹೆಚ್ಚು ಬಳಸೋದ್ರಿಂದ ಸ್ವಲ್ಪ ಅನಾರೋಗ್ಯ ಜಾಸ್ತಿ ಆಕತಿ, ಗ್ಯಾಸ್ಟ್ರಿಕ್ ಬರ್ತೈತಿ ಮತ್ತೊಂದಂತ ಅದು ಬಂತು.
ಹ್ಞೂ
ಅದನ್ನು ಸಹಿತ ನಾನು ಬದಲಿ ಮಾಡ್ಬೇಕಂತ ಸಕ್ಕರೆ ಬದಲು ಬೆಲ್ಲ ಬಳ್ಸೋಕೆ ಸ್ಟಾರ್ಟ್ ಮಾಡಿದೆ ಸಣ್ಣದಾಗಿ.
ಹ್ಞೂ ಹ್ಞೂ ಈಗ ಬಹುತೇಕ ಬೆಲ್ಲನೇ ಬಳಸ್ತೀರ?
ಹೌದು ಸರ್, ಬಹುತೇಕ ನಾವು 89% ನಾನು ಬೆಲ್ಲನೇ ಬಳಸ್ತಾ ಇದ್ದೀನಿ.
ಹ್ಞೂ
ಹಾಗಾಗಿ ಆಮೇಲೆ ಕೆಲವೊಂದು ಟೇಸ್ಟಿಂಗ್ ಪೌಡ್ರು, ಕಲರು, ಆಮೇಲೆ ಈ ನಾರ್ಮಲ್ ಸಾಲ್ಟು, ಆಮೇಲೆ ಅನೇಕ ಈಗ ಕೆಲವೊಂದು ಕೂಲ್ ಡ್ರಿಂಕ್ಸ್ಗಳು.
ಹ್ಞೂ ಹ್ಞೂ ಕೆಮಿಕಲನ್ನು ಯಾವ್ದು ಯೂಸ್ ಮಾಡೋದೇ ಇಲ್ಲ.
ಹೌದೌದು, ಕೆಮಿಕಲ್ಲು 99% ನಾವು ಯಾವುದೂ ಯೂಸ್ ಮಾಡಲ್ಲ.